ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ತೆ ಸರ್.
ಒಂದು ಬೊಲೆರೋ ಗಾಡಿ ಕಳ್ಸಿಕೊಟ್ಟಿದ್ರೆ ನಿಮಗೆ ಪ್ಯಾಸೆಂಜರು.
ಹೌದೌದು.
ಏನೈತ್ರಿ ಸರ್ ಮಾಡಲು?
ಅದು 2012 ಸರ್.
12 ಮಾಡಲು.
ಹಾಂ, 2012, power window.
Okay.
Half sensor. ಮತ್ತು 50% ಟೈರ್ ಇದೆ. ಮತ್ತು ಸೆಕೆಂಡು ಓನರು.
Owner second.
ಹಾಂ, ಮತ್ತು ಸ್ವಲ್ಪ ಟಿಂಕರಿಂಗ್ ಇದೆ ಸರ್, ಡೋರ್ ಸೈಡು ಆ ಕಡೆ ಎಲ್ಲ ಟಿಂಕರಿಂಗ್ ಇದೆ. ಟಿಂಕರಿಂಗು, ಹಾಂ.
ಟಿಂಕರಿಂಗ್ ಕೆಲಸ ಇದೆ ಡೋರ್ ಸೈಡ್ ಹೋತಲ್ಲ?
ಹಾಂ, ಡೋರ್ ಸೈಡಲ್ಲಿ ಟಿಂಕರಿಂಗ್ ಇದೆ ನೋಡಿ ಸರ್, ಅದರಲ್ಲಿ ಹಾಕಿದ್ದೀನಲ್ಲ ನಾನು ಕ್ಲಿಯರಾಗಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ ಸರ್?
ಹಾಂ, ಅದೆಲ್ಲ ಅದೆಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಎಲ್ಲಿ ತನಕ ಐತೆ ಸರ್ ಇನ್ಸೂರೆನ್ಸ್ ರನ್ನಿಂಗು?
ಇದು ಇನ್ಸೂರೆನ್ಸ್ ಮೊನ್ನೆ ಕಟ್ಟಿದ್ದು.
ಹಾಂ ಹಾಂ
ಮತ್ತು FC 28, ಅದು 28 ತನಕನೇ ಇದೆ.
ಓಕೆ, ಮೈಲೇಜಲ್ಲಿ ಏನು ಬರ್ತದೆ ಸರ್?
ಮೈಲೇಜು ಸಿಗುತ್ತೆ ಸರ್, ಒಂದು ಸಿಗುತ್ತೆ ಮೈಲೇಜ್.
ಸಿಗುತ್ತಾ?
ಆದರೆ ಹಾಂ, ಒಳ್ಳೆ ಇದೆ ಮೈಲೇಜ್.
ಓಕೆ, ಒಂದು 13 ತನಕ ಬರುತ್ತಾ?
ಹಾಂ ಹಾಂ ಬರುತ್ತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ ಸಣ್ಣ
ಇಲ್ಲ ಇಲ್ಲ, ಡೆಂಟು ಅದೇ ಹೇಳ್ದೆ ಅಲ್ಲ ನಾನು, ಟಿಂಕರಿಂಗ್ ಇದೆ, ರೀಪೈಂಟ್ ಆಗಿಲ್ಲ. ಕ್ಲೀನ್ ಇದೆ ಅದು. ಅದೇ ಟಿಂಕರಿಂಗ್, ಡೋರ್ ಸೈಡು ಬೀಡಿಂಗ್ ಎಲ್ಲ ಟಿಂಕರಿಂಗ್ ಇದೆ ಸರ್. ಚುಚೂರು ಒಟ್ಟೆ ಆಗಿದೆ. ಬುಲೇರೋದು ಗೊತ್ತಲ್ಲ ನಿಮಗೆ, ಒಟ್ಟೆ ಹೆಂಗಾಗುತ್ತೆ ಅಂತ.
ಓಹೋ, ಓಕೆ.
ಅದು ಹಾಂ ಅದು ಅದೇ ಥರ ಇದೆ.
ಗಾಡಿ ಮಾತ್ರ ಇವಾಗ ಕಂಪ್ನಿ ಪೇಂಟ್ ಏನೈತೆ ಶೋರೂಮ್ನಿಂದ
ಹಾಂ, ಅದೇ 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 ಆ ಪೇಂಟೆ.
ಓಕೆ, ಸ್ವಲ್ಪ ಟಿಂಕರಿಂಗ್ ಕೆಲಸ ಇದೆ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಹೌದು ಹೌದು ಸರ್.
ಓಕೆ ಸರ್, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನಿಲ್ಲ, ಅದೇ ಇದ್ದಿದ್ದೆ, ಬೇರೆ ಏನಿಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್. ಆದರೆ 3.60 ಹೇಳ್ತಿದ್ದಾರೆ.
ರೇಟಾ?
3.60 ಹೇಳ್ತಿದ್ದೀನಿ. ಮತ್ತೆ ಬರಲಿ, ನೋಡೋಣ, ಹೆಚ್ಚು ಕಮ್ಮಿ ಆಗುತ್ತೆ, ಹಾಂ.
ಎಷ್ಟಕ್ಕೆ ಮಾಡಿಕೊಡ್ತೀರಾ?
ಅದೇ 3.60 ಹೇಳ್ತಿದ್ದೀವಿ, ಒಂದು 3.45 ಹೀಗೆ ಮಾಡೋಣ.
ಓಕೆ, 3,45,000 ಕೊಡ್ತೀರಾ?
ಹೌದು ಹೌದು.
ಓಕೆ ಸರ್, ಓನರ್ ಬಂದ್ಬಿಟ್ಟು ಶೇಖರ್ ಅಂದ್ರಲ್ಲ?
ಹಾಂ, ಹೌದು ಹೌದು.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮು ಇಲ್ವಾ ಅಂತ? ಇಲ್ಲ ಇಲ್ಲ ಇಲ್ಲ.
ಹೌದಾ?
ಹಾಂ, ಅದು ಹಾಳಾಗಿದೆ.
ಓಕೆ.
ಅದು ನನ್ನ ಅಣ್ಣನ ಹತ್ರ ಇದೆ ಅದು.
ಹೌದಾ?
ಅವ್ರ ಅಣ್ಣನ ಹತ್ರ ಇದೆ, ನನ್ನ ಅಣ್ಣನ ಹತ್ರ.
ಹಾಂ ಹಾಂ ಹಾಂ
ಮ್ಯೂಸಿಕ್ ಸಿಸ್ಟಮ್ ಇತ್ತು, ಆದರೆ ಏನು ಮಾಡಿದ್ದಾನೆ ಅಂತ ಗೊತ್ತಿಲ್ಲ.
ಓಕೆ.
ನಾನೀಗ ಒಂದು 15 ದಿವಸ ಆಯ್ತು ನಾನು ನೋಡಲಿಲ್ಲ ಗಾಡಿನ.
ಹ್ಞೂ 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 ಓಕೆ ಸರ್, ಓಕೆ.
ಹಾಗಾಗಿ ಡೈರೆಕ್ಟ್ ಹೇಳಬಾರ್ದಲ್ಲ ಇದೆ ಅಂತ.
ಹ್ಞೂ ಓಕೆ ಓಕೆ ಇವಾಗ 3,45,000 ಫೈನಲ್ ರೇಟ್ ಆಗಿರುತ್ತೆ, ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಸರ್ ಅದರಲ್ಲಿ?
ಹಾಂ, ಇಲ್ಲ ಸರ್, 45 ಫೈನಲ್. ಯಾಕಂದರೆ 60 ಅವ್ರು ಹೇಳಿದ್ದಾನೆ ಅಣ್ಣ.
ಹ್ಞೂ. ಹಾಂ ಹಾಂ ಹಾಂ
ಅದ್ರ ಮೇಲೆ ನಾನು ಕಡಿಮೆ ಮಾಡಿದ್ರೆ ಅದು ಅವ್ರ ಅಣ್ಣ ಬಿಟ್ಟರೆ ಎಷ್ಟಕ್ಕೆ ಬಿಡ್ತಾನೆ ಅಷ್ಟಕ್ಕೆ ತಗೊಂಡೋಗಿ, ನಮಗೆ ಏನು ಇದಿಲ್ಲ.
ಹೌದಾ?
ಹಾಂ, ಓಕೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ಲೊಕೇಶನ್ ಅದೇ ಸೇಮ್ ಧರ್ಮಸ್ಥಳ.
ಓಕೆ, ಈ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಓಕೆ, ಹಾಂ, ಅದೇ ಅದೇ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
Okay sir, okay okay.
Okay, thank you sir.
ಹಾಂ.